Hello everyone, welcome back to my channel Lavanya's Life Book. ನಾನು Lavanya Shastri. I hope everyone is doing good. ಇವತ್ತು ಸ್ಯಾಟರ್ಡೇ, ಆ್ಯಸ್ ಯೂಶುವಲ್ ನಾನು ವೀಕೆಂಡ್ಸ್ ವ್ಲಾಗ್ ಮಾಡ್ತೀನಲ್ವ, ಅದೇ ಥರ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಏನಪ್ಪ ವಿಷಯ ಅಂತಂದರೆ, ನಾವಿವತ್ತು ಅವರೇಬೇಳೆ ಮೇಳಕ್ಕೆ ಹೋಗ್ತಾ ಇದ್ದೀವಿ. ಏನಂದರೆ ವೀಕ್ ಡೇಸಲ್ಲಿ ಮಕ್ಕಳು, ಆಫೀಸ್ ಕೆಲಸ, ಅದು ಇದು ಅಂತ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೀನಲ್ಲ, ಸೊ ಹಾಗಾಗಿ ವೀಕೆಂಡ್ ಸ್ವಲ್ಪ ರಿಲ್ಯಾಕ್ಸೇಷನಿಗೋಸ್ಕರ ಹೊರಗಡೆ ಹೋಗೋಣ ಅಂತ ಡಿಸೈಡ್ ಆಗಿ ಅವರೇಬೇಳೆ ಮೇಳಕ್ಕೆ ಹೋಗೋಣ, ಅಲ್ಲಿ ಹೋಗಿ ಡಿಫ್ರೆಂಟ್ ಡಿಫ್ರೆಂಟ್ ಆಫ್ ಅವರೇಕಾಯಿ ಡಿಶಸ್ನ ಟೇಸ್ಟ್ ಮಾಡೋಣ ಅಂತ ಡಿಸೈಡ್ ಆಗಿ ಈಗ ಹೊರಟಿದ್ದೀವಿ. ಇವಾಗ ಟೈಮ್ ಬಂದು 4:30 ಆಗಿದೆ. ಸೊ ನೋಡೋಣ ಹೇಗೆ ನಾವು ಏನೇನು ಟೇಸ್ಟ್ ಮಾಡ್ತೀವಿ, ಹೇಗಿದೆ ಅನ್ನೋದನ್ನು ಹೋಗ್ತಾ ಹೋಗ್ತಾ ಶೇರ್ ಮಾಡ್ತೀನಿ. ಸೊ ಗೊತ್ತಲ್ಲ, ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಸೊ that ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಲುಪುತ್ತೆ. Keep watching and keep supporting.
ನಾವಿವಾಗ ನಮ್ಮ ಡೆಸ್ಟಿನೇಷನ್ನ ರೀಚ್ ಆಗಿದ್ದೀವಿ. ಅವರೇಬೇಳೆ ಮೇಳಕ್ಕೆ ಒಳಗಡೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇಲ್ಲಿ ನೋಡಿ, ಒಂಥರ ಸಖತ್ತಾಗಿತ್ತು. ಈ ಥರ ಆಚೆ ಬಂದು ತುಂಬ ದಿನಗಳೇ ಆಗಿತ್ತು ಅಂತಲೇ ಹೇಳ್ಬೋದು. ಇದು ಬಂದು 25ನೇ ವರ್ಷದ ಅವರೇಬೇಳೆ ಮೇಳ ಅಂತೆ. ಸೊ ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ವೀಕೆಂಡ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಹಾಗೆ ಇಲ್ಲಿ ನೋಡಿ, ನಮ್ಮ ವಿಜಯ ರಾಘವೇಂದ್ರ ಅವರ ತಂದೆ ಚಿನ್ನೇಗೌಡರು ಈ ಮೇಳ ಹೇಗೆ ಸ್ಟಾರ್ಟ್ ಆಯಿತು ಅಂತೆಲ್ಲ ಅದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ನಾವು ಇಲ್ಲಿ ಹೋಗಿ ರೀಚ್ ಆದಾಗ ಒಂದು 5:15 5:30 ಅಷ್ಟಾಗಿತ್ತು. ಸೊ ಆಲ್ರೆಡಿ ಸ್ವಲ್ಪ ಜನ ಇದ್ದರು ಆ್ಯಂಡ್ ಹೋಗ್ತಾ ಹೋಗ್ತಾ ಇನ್ನೂ ಜನ ಜಾಸ್ತಿ ಆದರು ಅಂತಲೇ ಹೇಳ್ಬೋದು. ಆ್ಯಂಡ್ ಇದು 25ನೇ ವರ್ಷದ ಅವರೇಬೇಳೆ ಮೇಳ. ಸೊ ಇಲ್ಲಿ ನೀವೇನು ನೋಡ್ತಿದ್ದೀರಾ, ಇಷ್ಟು ಡಿಶಸ್ ಇಲ್ಲಿ ಸಿಗುತ್ತೆ. ಇದರಲ್ಲಿ ಕೆಲವೊಂದಷ್ಟು ಐಟಮ್ಸ್ನ ನಾವು ಟ್ರೈ ಮಾಡಿದ್ವಿ. ಆ್ಯಕ್ಚುಲಿ ತುಂಬ ಕ್ರೌಡ್ ಇದ್ದಿದ್ದರಿಂದ ನಾವು ಎಕ್ಸ್ಪ್ರೆಸ್ ಟಿಕೆಟ್ ತಗೊಂಡು ಒಳಗಡೆ ಒಂದು ಸೆಪ್ರೇಟ್ ಸೆಕ್ಷನ್ ಇದೆ. ಸೊ ಅಲ್ಲಿ 100 ರುಪೀಸ್ ಒಬ್ಬರಿಗೆ ಟಿಕೆಟ್. ಸೊ ಅಲ್ಲಿ ಒಳಗಡೆ ಹೋಗಿ ನಾವು ಎಲ್ಲ ಡಿಶಸ್ನ ಟೇಸ್ಟ್ ಮಾಡಿದ್ವಿ. ಇಲ್ಲಿ ನಾವು ಯಾವ್ಯಾವ ಡಿಶಸ್ನ ಟ್ರೈ ಮಾಡಬೇಕಂತಿದ್ದೀವಿ, ಅದಕ್ಕೆ ಎಷ್ಟು ಚಾರ್ಜ್ ಆಗುತ್ತೆ ಅಂತ ಫಸ್ಟ್ ಇಲ್ಲಿ ನಾವು ಟೋಕನ್ ತಗೋಬೇಕು. ಸೊ ಆ ಟೋಕನ್ ತಗೊಂಡಾದಮೇಲೆ ಅದೇ ಯಾವ ಸ್ಟಾಲಲ್ಲಿ ಇರುತ್ತೋ ಅಲ್ಲಿ ಹೋಗಿ ಆ ಟೋಕನ್ ಕೊಟ್ಟರೆ ನಾವು ಆ ತಿಂಡಿನ ಟೇಸ್ಟ್ ಮಾಡ್ಬೋದು. ನಾವು ಫಸ್ಟ್ ಟೇಸ್ಟ್ ಮಾಡಿದ್ದು ಬಂದು ಅವರೇಬೇಳೆ ಪಡ್ಡು. ನೋಡಿ, ಇಲ್ಲಿ ಅವರೇಬೇಳೆ ಪಡ್ಡು ಮಾಡ್ತಾ ಇದ್ದಾರೆ.
ಈ ಅವರೆಬೇಳೆ ಪಡ್ಡುಗೆ ಕಾಂಬಿನೇಷನ್ ಆಗಿ ಹಿತ್ಕಿದ ಬೇಳೆ ಸಾಂಬಾರು ಕೊಟ್ಟಿದ್ದರು. ಅಲ್ಲಿ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಹಾಗೆ ಅಲ್ಲಿ ಸ್ಟೇಜ್ ಮೇಲೆ ಫಂಕ್ಷನ್ ನಡೀತಾ ಇತ್ತು, ಲೈಕ್ ಹಾಡು, ಡ್ಯಾನ್ಸು ಈ ಥರದ್ದೆಲ್ಲ. ಹಾಗಾಗಿ ಅಲ್ಲಿ ತುಂಬ ನಾಯ್ಸ್ ಇದ್ದಿದ್ದರಿಂದ ನಾನು ಮಾತಾಡಿರೋದು ಕೇಳಿಸಿಲ್ಲ, ಹಾಗಾಗಿ ವಾಯ್ಸ್ ಓವರ್ ಮಾಡ್ತಿದ್ದೀನಿ. ಸೊ ಅವರೆಬೇಳೆ ಪಡ್ಡು ವಿತ್ ಹಿತ್ಕಿದ ಬೇಳೆ ಸಾರು ತುಂಬ ಚೆನ್ನಾಗಿತ್ತು. ಇದಾದಮೇಲೆ ನಾವು ನೆಕ್ಸ್ಟ್ ಟ್ರೈ ಮಾಡಿದ್ದು ಬಂದು ಹಿತ್ಕಿದ ಬೇಳೆ ದೋಸೆ. ಇದು ಅಷ್ಟೇ, ಇದು ಚೆನ್ನಾಗಿತ್ತು. ಇದು ಕಾಂಬಿನೇಷನ್ ಆಗೂ ಸಹ ಹಿತ್ಕಿದ ಬೇಳೆ ಸಾಂಬಾರು ಕೊಡ್ತಾರೆ. ಪಡ್ಡುಗೆ ಕಂಪೇರ್ ಮಾಡಿದ್ರೆ ದೋಸೆ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ಪಡ್ಡು ಅದು ಒಂದೊಂದು ಸರಿ ಕೆಲವೊಂದೊಂದು ಬೆಂದಿಲ್ವೇನೋ ಅನ್ನೋ ಥರ ಫೀಲ್ ಆಯಿತು, ಬಟ್ ದೋಸೆ ಮಾತ್ರ ಸಖತ್ತಾಗಿತ್ತು. ಆ್ಯಂಡ್ ಈ ಅವರೆಬೇಳೆ ದೋಸೆ ಜೊತೆ ಹಿತ್ಕಿದ ಬೇಳೆ ಸಾರು ಸೂಪರ್ ಕಾಂಬಿನೇಷನ್, ಚೆನ್ನಾಗಿತ್ತು. ಆ್ಯಂಡ್ ಇದಾದಮೇಲೆ ನೆಕ್ಸ್ಟು ನಾವು ಬಂದು ಅವರೆಬೇಳೆ ಕ್ರಿಸ್ಪಿ ಬೀನ್ ಅಂತ ಇದು ಯಾವುದೋ ಟ್ರೈ ಮಾಡಿದ್ವಿ. ಟು ಬಿ ಫ್ರ್ಯಾಂಕ್ ಹೇಳ್ಬೇಕಂದ್ರೆ ಅಲ್ಲಿರೋ ಅಷ್ಟು ಡಿಶಸ್ಗಿಂತ ಇದು ಸೂಪರ್ವಾಗಿತ್ತು. ಬಟ್ ಈ ಕೌಂಟರಲ್ಲಿ ಯಾರೂ ಜಾಸ್ತಿ ಜನ ಇರಲಿಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಬಟ್ ನಿಜ ಹೇಳ್ಬೇಕಂದ್ರೆ ಸಖತ್ತಾಗಿತ್ತು ಟೇಸ್ಟ್ ವೈಸ್. ಆ್ಯಂಡ್ ಅದಾದಮೇಲೆ ನಾವು ನೆಕ್ಸ್ಟು ಮೊಸರು ಕೋಡುಬಳೆ ತೊಗೊಳ್ಳೋಣ ಅಂತ ಬಂದ್ವಿ. ಇದು ಬಿಸಿಯಲ್ಲೇನೋ ಚೆನ್ನಾಗಿ ಅನ್ನಿಸ್ತು, ಬಟ್ ಸ್ವಲ್ಪ ತಣ್ಣಗಾದ್ಮೇಲೆ ಟ್ರೈ ಮಾಡಿದ್ರೆ ನಂಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಯೂಶ್ವಲಿ ನಾವು VV ಪುರಮಲ್ಲಿ ಮೊಸರು ಕೋಡುಬಳೆ ಟೇಸ್ಟ್ ಮಾಡ್ತೀವಲ್ಲ, ಸೊ ಆಲ್ಮೋಸ್ಟ್ ಸಿಮಿಲರ್ ಆಗಿತ್ತು. ಬಟ್ ಅದು ಟೇಸ್ಟ್ ವೈಸ್ ಏನೋ ತುಂಬ ಡಿಫ್ರೆಂಟ್ ಆಗಿದೆ ಅಂತ ನನಗೇನು ಅನ್ನಿಸ್ಲಿಲ್ಲ. ಬಟ್ ಓಕೆ, ಒಂದ್ಸರಿ ಟ್ರೈ ಮಾಡ್ಬೋದು, ತೀರಾ ತೆಗ್ದಾಕೋ ಥರ ಏನಿರಲಿಲ್ಲ. ಆ್ಯಂಡ್ ನಾವು 4 ಜನ ಹೋಗಿದ್ರಿಂದ ಸೊ ನನ್ನ ಹಸ್ಬೆಂಡ್ ವೀಡಿಯೋ ರೆಕಾರ್ಡ್ ಮಾಡ್ತಿದ್ರು, ಹಾಗೆ ನಾನು ಡಿಶಸ್ನ ತರಕ್ಕೆ ಹೋಗ್ತಿದ್ದೆ. ಸೊ ಹಾಗಾಗಿ ಇಬ್ಬರು ಮಕ್ಕಳಿರೋದ್ರಿಂದ ಒಂದು ಕಡೆ ಅವರು, ಇನ್ನೊಂದು ಕಡೆ ನಾನು, ಹೀಗೆ ಮ್ಯಾನೇಜ್ ಮಾಡ್ತಿದ್ವಿ. ಆ್ಯಂಡ್ ಇಲ್ಲಿ ವೀಡಿಯೋ ರೆಕಾರ್ಡ್ ಮಾಡ್ಬೇಕಾದ್ರೆ ನಮ್ಮ ರಾಗಿಣಿ ಅಮ್ಮ ನಾನು ತಿಂತೀನಿ ಅಂತೆಲ್ಲ ಈ ಥರ ಮಧ್ಯ ಮಾಡ್ತಿದ್ದಿದ್ದು. It is very common. And ಇವಾಗ ಬಂದು ನಾವು ನೆಕ್ಸ್ಟ್ ಬಂದು ಹಿತ್ಕಿದ ಬೇಳೆ ಮಸಾಲೆ ವಡೆ ಟ್ರೈ ಮಾಡೋಣ ಅಂತ ಬಂದ್ವಿ. ಈ ಮಸಾಲೆ ವಡೆನೂ ಅಷ್ಟೇ ಸಖತ್ತಾಗಿತ್ತು ಟೇಸ್ಟ್ ವೈಸ್. ತುಂಬ ನನಗೆ ಇಷ್ಟ ಆಗಿದ್ದಂದರೆ ಮಸಾಲೆ ವಡೆ ಮತ್ತು ಕ್ರಿಸ್ಪಿ ಬೀನ್. ಆ್ಯಂಡ್ ಇಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಇದು ಬಂದು ಅವರೆಬೇಳೆ ಜಿಲೇಬಿ ಹಾಗೆ ಜಾಮೂನ್ ಕೊಡುವಂಥ ಕೌಂಟರ್ ಇದು. ಆ್ಯಂಡ್ ಅವರೆಬೇಳೆ, ನಾವಿಲ್ಲಿ ಅವರೆಬೇಳೆ ಜಿಲೇಬಿನ ಟ್ರೈ ಮಾಡಿದ್ವಿ. ಸೀರಿಯಸ್ಲಿ ಸಿಕ್ಕಾಪಟ್ಟೆ ಡಿಫ್ರೆಂಟ್ ಆಗಿತ್ತು ಆ್ಯಂಡ್ ಅಷ್ಟೇ ಚೆನ್ನಾಗಿತ್ತು. ಬಿಸಿ ಬಿಸಿ ಜಿಲೇಬಿ ಸೂಪರ್ವಾಗಿತ್ತು ಇದು ಅಷ್ಟೇ, ನನಗಿದು ತುಂಬ ಇಷ್ಟ ಆಯಿತು. ನಾನು ಫಸ್ಟ್ ಟೈಮ್ ಈ ಅವರೇಬೇಳೆ ಜಿಲೇಬಿನ ಟ್ರೈ ಮಾಡಿದ್ದು, ನಿಜವಾಗ್ಲೂ ತುಂಬ ಇಷ್ಟ ಆಯಿತು. ಆ್ಯಂಡ್ ನೀವು ಯಾರಾದರೂ ಹೋದರೆ ಇದನ್ನು ಟ್ರೈ ಮಾಡೋದನ್ನ ಮರಿಬೇಡಿ. ಅದಾದಮೇಲೆ ನೆಕ್ಸ್ಟು ನಾವು ಬಂದ್ವಿ ಅವರೇಬೇಳೆ ಗೋಬಿ ಕೌಂಟರಿಗೆ. ಸೀರಿಯಸ್ಲಿ ಒಂದೇ ಒಂದು ಚೂರು ನನಗಿಷ್ಟ ಆಗಲಿಲ್ಲ ಇದು. ಆ್ಯಂಡ್ ಅವರು ನೀಟಾಗಿ ಅದು ಸುಮ್ಮನೆ ಏನೋ ಬೇಕಾಬಿಟ್ಟಿ ಮಾಡಿದ್ದಾರೆ ಅನ್ನೋ ಥರ ಅನ್ನಿಸ್ತು. ಆ್ಯಂಡ್ ನಾವು ತೊಗೊಂಡಿದ್ದು ಒಂದೇ ಒಂದು ಪೀಸ್ನೂ ಟೇಸ್ಟ್ ಮಾಡಲಿಲ್ಲ, ಹಾಗೇ ಎಸೆದ್ಬಿಟ್ವಿ. ಯಾಕಂದರೆ ಅದು ನೋಡ್ತಾ ಇದ್ರೇ ತಿನ್ನೋಕ್ಕೆ ಸೇರಲಿಲ್ಲ. ಸೊ ಹಾಗಾಗಿ ನಾವು ಅದನ್ನು ತಿನ್ನಲಿಲ್ಲ. ಆ್ಯಂಡ್ ನಿಮಗೂ ಇದೇ ಎಕ್ಸ್ಪೀರಿಯನ್ಸ್ ಏನಾದ್ರು ಆಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅದಾದಮೇಲೆ ನೆಕ್ಸ್ಟು ನಾವು ಬಂದ್ವಿ ಡ್ರೈ ಚಾಟ್ಸ್ ತಿನ್ನೋಣ ಅಂತ ಬಂದ್ವಿ. ಇಲ್ಲಿ ನಾವು ತೊಗೊಂಡಿದ್ದು ಅವರೇಬೇಳೆ ಟಿಕ್ಕಿ ಪುರಿ. ನಾರ್ಮಲ್ ಟಿಕ್ಕಿ ಪುರಿ ಇರುತ್ತಲ್ಲ, ಅದಕ್ಕೆ ಮೇಲ್ಗಡೆ ಹಿತ್ಕಿದ ಅವರೇದು ಮಿಕ್ಸ್ಚರ್ ಹಾಗೆ ಖಾರ ಸೇವ್ ಹಾಕಿದ್ರು ಅಷ್ಟೇ. ಇದು ಸಹ ಚೆನ್ನಾಗಿತ್ತು. ಟೇಸ್ಟ್ ವೈಸ್ ತುಂಬ ಡಿಫ್ರೆಂಟಾಗೇನಿರಲಿಲ್ಲ, ಬಟ್ ಓಕೆ, ನಾರ್ಮಲ್ ಟಿಕ್ಕಿ ಪುರಿ ನಾವು ನಾರ್ಮಲಾಗಿ ತಿಂತೀವಲ್ಲ ಸೇಮ್ ಅದೇ ಥರನೇ, ಜಸ್ಟ್ ಅವರೇಬೇಳೆ ಮಿಕ್ಸ್ಚರ್ ಒಂದು ಆ್ಯಡ್ ಆಗಿತ್ತಷ್ಟೇ. ಇದಾದಮೇಲೆ ನೆಕ್ಸ್ಟು ನಾವು ಬಂದ್ವಿ ಹೋಳಿಗೆ ಟ್ರೈ ಮಾಡೋಣ ಅಂತ. ಹೋಳಿಗೆಗೆ ಸಿಕ್ಕಾಪಟ್ಟೆ ಕ್ಯೂ ಇತ್ತು. ನನ್ನ ಹಸ್ಬೆಂಡ್ ಹೋಗಿ ತೊಗೊಂಡು ಬಂದರು. ಆ್ಯಂಡ್ ಇವಾಗ ನಾವು ಟ್ರೈ ಮಾಡ್ತಿದ್ದೀವಿ ಅವರೇಬೇಳೆ ಹೋಳಿಗೆ. ಇದು ಅಷ್ಟೇ ಚೆನ್ನಾಗಿತ್ತು, ಬಟ್ ಸ್ವಲ್ಪ ಸ್ವೀಟ್ ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ಬಟ್ ಅದು ಬಿಟ್ಟರೆ ಏನಂತ ಡಿಫ್ರೆಂಟಾಗಿ ಅನಿಸಿಲ್ಲ. ಬಟ್ ತಿಂದಿದ್ದು ಆದಮೇಲೆ ಸ್ವಲ್ಪ ಅವರೇಬೇಳೆ ಫ್ಲೇವರ್ ಸ್ವಲ್ಪ ಬಾಯಿಗೆ ಸಿಕ್ದಂಗೆ ಅನ್ನಿಸ್ತು. ಬಟ್ ಒಟ್ಟಾರೆ ಅದು ಸಹ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ಇದಾದಮೇಲೆ ನೆಕ್ಸ್ಟು ನಾವು ಟ್ರೈ ಮಾಡಿದ್ದು ಬಂದು ಅವರೇಬೇಳೆ ಪುಲಾವ್. ಇದು ನಾವು ಟ್ರೈ ಮಾಡಿದ ಲಾಸ್ಟ್ ಡಿಶ್. ಚೆನ್ನಾಗಿತ್ತು ನೋಡಿ. ಆ್ಯಕ್ಚುಲಿ ಇದು ಒಳಗಡೆ ನಾನು ಏನು ತೋರಿಸ್ತಿದ್ದೀನಿ, ಇದು ಬಂದು ಎಕ್ಸ್ಪ್ರೆಸ್ ಕೌಂಟರ್ ಅಂತ. ಈ ಎಕ್ಸ್ಪ್ರೆಸ್ ಕೌಂಟರಲ್ಲೇ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಆ್ಯಂಡ್ ಹೊರಗಡೆ ಅಂತೂ ಒಂದು ಐಟಮ್ ತಿನ್ನಬೇಕು ಅಂದರೆ ಆಲ್ಮೋಸ್ಟ್ ಒಂದು ಅರ್ಧ ಮುಕ್ಕಾಲು ಗಂಟೆ ಒಂದು ಕ್ಯೂ ಅಲ್ಲಿ ನಿಲ್ಲಬೇಕಿತ್ತು ಅನಿಸುತ್ತೆ, ಅಷ್ಟು ಕ್ರೌಡ್ ಇತ್ತು. ಸೊ ನಾವು ಈ ಎಕ್ಸ್ಪ್ರೆಸ್ ಕೌಂಟರಿಗೆ ಬಂದಿದ್ದರಿಂದ ನಮಗೊಂದು ಸ್ವಲ್ಪ ಬೇಗ ಬೇಗ ಡಿಶಸ್ ಸಿಕ್ತು ಅಂತ ಅಂದ್ಕೋತೀನಿ. ಇವಾಗ ನಾವು ಟ್ರೈ ಮಾಡ್ತಿರೋದು ಅವರೇಬೇಳೆ ಪಲಾವ್. ತುಂಬ ಸೂಪರಾಗಿತ್ತು ಅಂತ ಹೇಳಲ್ಲ, ಬಟ್ ಓಕೆ, not bad. ಇದಿಷ್ಟು ನಾವು ಈ ಅವರೇಬೇಳೆ ಮೇಳದಲ್ಲಿ ಟೇಸ್ಟ್ ಮಾಡಿದಂಥ ಡಿಶಸ್. ಆ್ಯಂಡ್ ಇದು ಬಿಟ್ಟು ನೋಡಿ ಈ ಥರ ಕಾಫಿ, ಐಸ್ ಕ್ರೀಮ್, ಹಾಗೆ ಇನ್ನೂ ಒಂದಷ್ಟು ಕೌಂಟರ್ಗಳಿತ್ತು. ಏನದು ಸೆಪ್ರೇಟ್ ಅಗರಬತ್ತಿದು ಒಂದು ಸೆಪ್ರೇಟ್ ಕೌಂಟರ್ ಇತ್ತು ನೋಡಿ. ಈ ಥರ ಸುಗ್ಗಿ ಅಂತ ಈ ಗೋಧಿ ಹಿಟ್ಟು ಆ ಥರದ್ದೆಲ್ಲ ಹಿಟ್ಟುಗಳು, ಡ್ರೈ ಫ್ರೂಟ್ಸು, ಸಕ್ಕರೆ ಈ ಥರದ್ದೆಲ್ಲ ಸಪ್ರೇಟ್ ಕೌಂಟರ್ ಇತ್ತು. ಆ್ಯಂಡ್ ಇಲ್ಲಿ ನೋಡಿ, ನಮ್ಮ RJ Mayur Raghavendra ಇದಾರಲ್ಲ, ಅವ್ರದ್ದು ನಮಸ್ಕಾರ ಗುರು ಅಂತ ಈ ಥರದ್ದು ಒಂದು ಟೀ ಶರ್ಟ್ ಕೌಂಟರ್ ಇತ್ತು. ಹಾಗೆ ಪೊಟ್ಯಾಟೊ ಟ್ವಿಸ್ಟರ್ಸ್ ಆ್ಯಂಡ್ ಬೇರೆ ಬೇರೆ ಶಾಪಿಂಗ್ ಮಾಡಲಿಕ್ಕೆ ಲೈಕ್ ಇಯರಿಂಗ್ಸ್ ಆಗಿರ್ಬೋದು, ಬಟ್ಟೆಗಳು, ಈ ಥರ ತುಂಬ ತುಂಬ ಕೌಂಟರ್ಗಳಿತ್ತು. ಬಟ್ ಆಲ್ರೆಡಿ ಟೈಮ್ ಒಂದು 8:30, 8:45 ಆಗಿತ್ತು ಇಲ್ಲಿ. ಸೊ ಹಾಗಾಗಿ ನಾವು ಅಲ್ಲಿ ಏನೂ ಹೋಗಲಿಲ್ಲ, ಏನು ಬೇರೆ ಏನು ಶಾಪಿಂಗ್ ಮಾಡಲಿಲ್ಲ. ಜಸ್ಟ್ ಅವರೇಬೇಳೆ ಮೇಳಕ್ಕೆ ಹೋಗಿ ಚೆನ್ನಾಗಿ ತಿನ್ಕೊಂಡು ಬಂದಿದ್ದಷ್ಟೇ. ಸೊ ಇಲ್ಲಿ ಜಸ್ಟ್ ಏನೇನು ಇದೆ ಅಂತ ಇಲ್ಲಿ ಹಾಗೆ ರೆಕಾರ್ಡ್ ಮಾಡಿದ್ದನ್ನು ಶೇರ್ ಮಾಡ್ತಿದ್ದೀನಿ ಅಷ್ಟೇ. ಆ್ಯಂಡ್ ಇಲ್ಲಿ ನಾವು ಇನ್ನೂ ಒಂದು ಏನು ಪರ್ಚೇಸ್ ಮಾಡಿದ್ದು ಅಂದರೆ, ಮಯೂರ್ ರಾಘವೇಂದ್ರ ಇದಾರಲ್ಲ, ಸೊ ಅವ್ರ ಕೌಂಟರಲ್ಲಿ 2 ಟೀ ಶರ್ಟ್ ತೊಗೊಂಡ್ವಿ. ಸೊ ಅಷ್ಟೇ. ಮಯೂರ್ ಅವರು ತುಂಬ ಚೆನ್ನಾಗಿ ಮಾತಾಡ್ಸಿದ್ರು ಆ್ಯಂಡ್ ಸಖತ್ ಖುಷಿ ಆಯಿತು ಅವ್ರನ್ನ ಮೀಟ್ ಮಾಡಿದ್ದು. ಆ್ಯಂಡ್ ಅಷ್ಟೇ, ಈ ಅವರೇಬೇಳೆ ಮೇಳದ ವ್ಲಾಗ್ ಇಷ್ಟೇ ಅಂತ ಹೇಳ್ತಾ, ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೊಸದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಸೊ that ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ. Keep watching and keep supporting. Thank you so much.
Okay, hi, hello, ನಮಸ್ಕಾರ. ನನ್ನ ಸ್ಟೈಲಲ್ಲಿ ನಮಸ್ಕಾರ ಗುರು. ನಾನು ನಿಮ್ಮ RJ Mayur Raghavendra. So ನನ್ನ ಜೊತೆಗೆ ಲಾವಣ್ಯ ಅವರ ಲೈಫ್ ಬುಕ್ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ. ಇಲ್ಲೇ ಪಕ್ಕದಲ್ಲೇ ಇದ್ದಾರೆ, ಒಳ್ಳೊಳ್ಳೆ ಕಂಟೆಂಟ್ ಕೂಡ ಹಾಕ್ತಾ ಇದ್ದಾರೆ. ಸೊ ಹಾಗಾಗಿ ನನಗೆ ಇಷ್ಟ ಆಗಿದೆ ಈ ಕಂಟೆಂಟ್. ಮಾಡ್ಬೇಕಿರೋ ಸಿಂಪಲ್, ಬೆಲ್ ಐಕನ್ ಇದೆ, ಹೋಗಿ ಕ್ಲಿಕ್ ಮಾಡಿ, ನೋಟಿಫಿಕೇಶನ್ ಬರುತ್ತೆ. ಎಲ್ಲ ವಿಡಿಯೋಸ್ನ ಜಬರ್ದಸ್ತ್ ಆಗಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆಗಲಿ ಶೇರ್ ಕೂಡ ಮಾಡಿ.